ಎಲ್ಲ ಕಾಫಿ ಬೆಳೆಗಾರ ಬಂಧುಗಳಿಗೆ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಪ್ರಭುಗೌಡ. ನಾನು ಹಿರಿಯ ಸಂಪರ್ಕಾಧಿಕಾರಿಯಾಗಿ ಕಾಫಿ ಮಂಡಳಿ ಕೊಪ್ಪದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಮಲೆನಾಡು ಭಾಗದಲ್ಲಿ ಇತ್ತೀಚೆಗೆ ವಿಶೇಷವಾಗಿ ಮೇ ತಿಂಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಹಾಗಾಗಿ ಅಲ್ಲಲ್ಲಿ ಕಪ್ಪು ಕೊಳೆ ಮತ್ತು ತೊಟ್ಟು ಕೊಳೆ ರೋಗ ಕಾಣಿಸ್ಕೊಳ್ತಾ ಇದೆ ಮತ್ತು ಹಾಗೆ ಆ ರೋಗ ಉಲ್ಬಣ ಕೂಡ ಆಗ್ತಾ ಇದೆ. ಈ ರೋಗವು ಎಲೆಯಿಂದ ಎಲೆಗೆ, ಗಿಡದಿಂದ ಗಿಡಕ್ಕೆ ಮತ್ತು ಗಾಳಿ ಹಾಗೂ ಮಳೆ ಮುಖಾಂತರ ಹರಡ್ತಾ ಈ ರೋಗದ ಉಲ್ಬಣತೆ ತೀವ್ರವಾದಲ್ಲಿ ರೈತರು ತುಂಬ ನಷ್ಟವನ್ನು ಅನುಭವಿಸಬೇಕಾಗ್ತದೆ. ಆದ್ದರಿಂದ ಈ ಪ್ರಸ್ತುತ ಕೊಳೆ ರೋಗಗಳ ಹರಡುವಿಕೆ ಮತ್ತು ಬೆಳವಣಿಗೆಯನ್ನು ತಡೆಗಟ್ಟಲು, ಇದರಿಂದ ಆಗುವ ಬೆಳೆ ನಷ್ಟವನ್ನು ಕಡಿಮೆ ಮಾಡಲು ಬೆಳೆಗಾರರು ಈ ಕೆಳಗಿನ ಕ್ರಮಗಳನ್ನು ಅಳವಡಿಸಿಕೊಳ್ಳಲು ಈ ಮೂಲಕ ಸೂಚಿಸಲಾಗಿದೆ. ಮೊಟ್ಟ ಮೊದಲನೇದಾಗಿ, ಕಾಫಿ ಗಿಡದ ಸುತ್ತಲೂ ಇರುವ ನೀರು ನಿಲ್ಲುವುದನ್ನು ಕಡಿಮೆ ಮಾಡಲು ಬಸಿ ಕಾಲುವೆಗಳನ್ನು ನವೀಕರಿಸಬೇಕು. ಎರಡನೆಯದಾಗಿ, ಗಿಡಗಳ ನೆತ್ತಿಯನ್ನು ಬಿಡಿಸೋದು, ಚಿಗುರು ತೆಗೆಯೋದು, ಒಣಗಿದ ರೆಕ್ಕೆಗಳನ್ನು ತೆಗೆಯೋದು, ಬೇಡವಾದ ಕಂಬ ಚಿಗುರುಗಳನ್ನು ತೆಗೆಯೋದು ಹಾಗೂ ಕಾಫಿ ಗಿಡಗಳ ಮೇಲೆ ಉದುರಿದ ನೆರಳಿನ ಮರಗಳ ಎಲೆಗಳನ್ನು ತೆಗೆದುಹಾಕುವುದು. ಇದರಿಂದ ಕಾಫಿ ಗಿಡಗಳಲ್ಲಿ ಸರಿಯಾಗಿ ಗಾಳಿ ಮತ್ತು ಬೆಳಕು ಆಡಲು ನೆರವಾಗುತ್ತದೆ. ತದನಂತರ ಬೇರುಗಳ ಉತ್ತಮ ಉಸಿರಾಟಕ್ಕೆ ಗಿಡದ ಕೆಳಗೆ ಇರುವ ದರಗನ್ನು ನಾವು 4 ಗಿಡಗಳ ಮಧ್ಯೆ ರಾಶಿ ಮಾಡಬೇಕು. ಅದಲ್ಲದೆ ಮಳೆ ಬಿಡುವು ನೀಡಿದಾಗ ಎಕರೆಗೆ 1 ಚೀಲ ಯೂರಿಯಾ ಅಥವಾ 2 ಚೀಲ ಅಮೋನಿಯಂ ಸಲ್ಫೇಟ್ ಮತ್ತು 25 kg ಮ್ಯೂರೋಟ್ಯಾಪ್ ಪೊಟ್ಯಾಸ್ ಹಾಕುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಇದಲ್ಲದೆ ರೋಗಪೀಡಿತ ಎಲೆಗಳು ಮತ್ತು ಹಣ್ಣುಗಳನ್ನು ಸಂಗ್ರಹಿಸಿ ಮಣ್ಣಿನಲ್ಲಿ ಹೂತು ಹಾಕಬೇಕು. ಏಕೆಂದರೆ ನೀವು ಅದನ್ನು ಹಾಗೆ ಬಿಟ್ಟಲ್ಲಿ ಬರುವ ವರ್ಷದಲ್ಲಿ ರೋಗದ ಉಲ್ಬಣತೆ ಜಾಸ್ತಿಯಾಗುವ ಸಾಧ್ಯತೆಗಳಿರೋದರಿಂದ ನಾವು ಅದನ್ನು ರೋಗಾಣುವನ್ನು ಹರಡದ ಹಾಗೆ ತಡೆಗಟ್ಟಲು ಅದನ್ನು ಮಣ್ಣಿನಲ್ಲಿ ಹೂಳಬೇಕು. ಅದಲ್ಲದೆ ಮಳೆ ಬಿಡುವು ನೀಡಿದಾಗ ರೋಗದ ಹರಡುವಿಕೆ ಮತ್ತು ಅಕಾಲಿಕ ಹಣ್ಣುಗಳ ಉದುರುವಿಕೆಯನ್ನು ಕಡಿಮೆ ಮಾಡಲು ರೋಗಪೀಡಿತ ಎಲೆಗಳು ಮತ್ತು ಹಣ್ಣುಗಳನ್ನು ನಾವು ತೆಗಿಬೇಕಾಗುತ್ತೆ. ಯಾಕಂದರೆ ನೀಟಾಗಿ ನಾವು ಅದನ್ನೆಲ್ಲ ಬಿಡಿಸಿ ಅದನ್ನು ತೆಗೆದು ಒಂದು ಮೊಳಕೈ ಗಂಟ ಇಷ್ಟು ಆಳದಲ್ಲಿ ಒಂದು ಗುಂಡಿಯನ್ನು ಮಾಡಿ ಅದನ್ನು ಅದರಲ್ಲಿ ಮುಚ್ಚಿ ನಾವು ಯಾವುದಾದ್ರು ರೋಗಪೀಡಿತ ಎಲೆಗಳಾಗಿರ್ಬೋದು, ಕಾಯಿಗಳಾಗಿರ್ಬೋದು ಅಥವಾ ರೆಂಬೆ ಆಗಿರ್ಬೋದು, ಅದನ್ನೆಲ್ಲ ಮುಚ್ಚಿ ಮೇಲೆ ಒಂದು ಲೇಯರ್ ಮಣ್ಣನ್ನು ಎಳಿಬೇಕು. ಇಲ್ಲ ಅಂತಂದರೆ ಆ ರೋಗಾಣು ಅಲ್ಲೇ ಇದ್ದರೆ ಬರುವ ವರ್ಷ ಕೂಡ ರೋಗದ ಉಲ್ಬಣತೆ ಜಾಸ್ತಿ ಆಗುವ ಸಾಧ್ಯತೆಗಳಿರುತ್ತೆ. ಇದೆಲ್ಲ ಮಾಡಿದ ನಂತರ ನಾವು ಅದಕ್ಕೆ ಒಂದು systemic fungicide Tebuconazole 38.39 SC ಅನ್ನು ಮತ್ತು ಅದರ ಜೊತೆಗೆ 50 ಮಿಲಿ ಲೀಟರ್ Planofix ಜೊತೆಗೆ ಯಾವುದಾದ್ರೂ ಅಂಟು ದ್ರಾವಣವನ್ನು ಒಂದು 100 ಮಿಲಿ ಲೀಟರನ್ನು 200 ಲೀಟರ್ ನೀರಿನಲ್ಲಿ, ಅಂದರೆ ಒಂದು ಬ್ಯಾರೆಲ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡಬೇಕಾಗುತ್ತೆ. ಹೀಗೆ ಸಿಂಪಡಣೆ ಮಾಡುವಾಗ ನಾವು ನೀಟಾಗಿ ಅದನ್ನೆಲ್ಲ ಕವರ್ ಮಾಡಬೇಕು. ಹಣ್ಣುಗಳು, ಎಲೆಗಳ ಕೆಳಗಿನ ಹಾಗೂ ಮೇಲಿನ ಭಾಗವನ್ನು ಮತ್ತು ಎಲೆಯ ರೆಂಬೆಗಳನ್ನು ತಲುಪುವಂತೆ ಸಿಂಪಡಣೆ ಮಾಡಿದಾಗ ನಾವು ರೋಗವನ್ನು ಕಡಿಮೆ ಮಾಡಬಹುದು. ಕೊನೆಯದಾಗಿ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಕಾಫಿ ಮಂಡಳಿಯ ಕಚೇರಿಯನ್ನು ಎಲ್ಲ ಕಾಫಿ ಬೆಳೆಗಾರರು ಸಂಪರ್ಕಿಸಬೇಕಾಗಿ ಕೋರುತ್ತೇನೆ.